ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದಿಂದ, ಅದರ ಬೆಂಬಲದಿಂದ ನಮ್ಮ ಮರಿತಿಬ್ಬೇಗೌಡರು ಕೂಡ ಆಯ್ಕೆಯಾಗಿದ್ದಾರೆ. ಇವತ್ತು ಬೆಂಗಳೂರಿನ ಪುಟ್ಟಣ್ಣ ಆಯ್ಕೆಯಾಗಿದ್ದಾರೆ. ಹಾಗೇನೆ 1988ರಲ್ಲಿ ಪಕ್ಷೇತರವಾಗಿ ಮೂರು ಜನರನ್ನ ನಿಲ್ಲಿಸಿದ್ದೆ ನಾನು. ಟಿ.ಕೆ. ಚಿನ್ನಸ್ವಾಮಿ, ಫಿಲಿಕ್ಸ್ ರಾಡ್ರಿಕ್ಸ್ ಮತ್ತು ವೀರಭದ್ರಪ್ಪ. ಮೂರು ಜನರನ್ನ ಮೂರು ಪಕ್ಷಗಳನ್ನ ಸೋಲಿಸಿ ವಿಧಾನ ಪರಿಷತ್ತಿಗೆ ಕಳಿಸಿದಂತಹ ಒಂದು ನಾಯಕತ್ವವನ್ನು ನಾನು ವಹಿಸಿದ್ದೆ ಅಂತ ಹೇಳಲಿಕ್ಕೆ ಇವತ್ತು ನಾನು ಬಹಳ ಗೌರವದಿಂದ ಅದನ್ನು ಸಮರ್ಪಣೆ ಮಾಡ್ಕೊಳ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ಗೋವಿಂದೇಗೌಡರಿದ್ದಾಗ 1 ಲಕ್ಷ ಶಿಕ್ಷಕರನ್ನ ನೇಮಕ ಮಾಡಿದಂತ ಕೀರ್ತಿ ನಮಗಿದೆ. ಆದ್ರೆ ಮರಿತಿಬ್ಬೇಗೌಡರೇ ಹೇಳಿದಾಗೆ 2022ರಿಂದ ಈಚೆಗೆ ಒಂದೇ ಒಂದು ನೇಮಕಾತಿಯನ್ನ ಶಿಕ್ಷಣ ಇಲಾಖೆ ಮಾಡಿಲ್ಲ. ಇದು ಬಹಳ ಶೋಚನೀಯವಾದಂತ ಸಂಗತಿ. ಎಲ್ಲರನ್ನೂ ಕೂಡ ನೀವು ಅತಿಥಿ ಶಿಕ್ಷಕರು ಗುಲಾಮರನ್ನಾಗಿ ಬಳಸ್ಕೊತಾ ಇದ್ದೀರ. ಗ್ರಾಜುಯೇಟ್, ಪೋಸ್ಟ್ ಗ್ರಾಜುಯೇಟ್ಗಳನ್ನ ಸ್ವಾಮಿ, ಸೆಕ್ಯೂರಿಟಿಯವರು ಔಟ್ಸೋರ್ಸಿಂಗ್ ಕೊಡ್ತಾರೆ. ಸೆಕ್ಯೂರಿಟಿಯವರು ಎಲ್ಲರೂ ಉಂಟಾ? ಇವತ್ತು 2008ರಿಂದ ನೋಡ್ತಾ ಇದ್ದೇನೆ, ಯಡಿಯೂರಪ್ಪನವರು ಮೂರು ಸಾರಿ ಚೀಫ್ ಮಿನಿಸ್ಟರ್ ಆದರು. ನಂತರ ಕುಮಾರಸ್ವಾಮಿ ಅವರು ಆಗಿದ್ದಾರೆ, ಸಿದ್ದರಾಮಯ್ಯನವರು ಈಗ ಎರಡನೇ ಬಾರಿ ಆಗಿದ್ದಾರೆ, ಇನ್ನೂ ಅನೇಕರಾಗಿದ್ದಾರೆ. ಏನ್ ಮಾಡಿದ್ದಾರೆ? ಅವರೆಲ್ಲರ ಕಾಲಕ್ಕೂ ಅಸಮರ್ಥರನ್ನ, ಅದಕ್ಷರನ್ನ ಶಿಕ್ಷಣ ಸಚಿವರಾಗಿ ನೇಮಕ ಮಾಡಿದ್ದಾರೆ. ಮತ್ತೆ ಯಾವ ಬಜೆಟ್ ಅಲ್ಲೂ ಕೂಡ ಏನು GDP ಅಂತಿದೆ, ನಾನು ಕೇಂದ್ರದ GDP ಹೋಗಲ್ಲ, SGDP ಅಂತ ಏನಿದೆ, ಸ್ಟೇಟ್ GDP ಏನಿದೆ, ಸ್ಟೇಟ್ GDPನಲ್ಲಿ ಶೇಕಡ 6% ಶಿಕ್ಷಣಕ್ಕೆ ಕೊಡಬೇಕು. ಯಾವ ಪಕ್ಷಗಳು ಇಲ್ಲಿವರೆಗೆ ಕೊಟ್ಟಿಲ್ಲ. ಇನ್ನು ಆಡಳಿತಾತ್ಮಕವಾಗಿ ಹಾಗೂ ಶೈಕ್ಷಣಿಕಾತ್ಮಕವಾಗಿ there are burning issues.
ಮತದಾರರಿಗೆ ಒಟ್ಟು 10 ಕೋಟಿ 50 ಲಕ್ಷ ಕೊಡಬೇಕು. 10 ಕೋಟಿ 50 ಲಕ್ಷ. ಒಂದು ಓಟಿಗೆ 2,000 ಕೊಟ್ಟು 21,000 ಮತದಾರರಿಗೆ 4 ಕೋಟಿ 20 ಲಕ್ಷ ಕೊಡಬೇಕು. ಆಯ್ತಾ? ವಾಚ್ಗಳು, ಈ ವಾಚ್ ಕೊಡುವಾಗ 12 ಗಂಟೆ ಕರೆಕ್ಟಾಗಿ ತೋರಿಸುತ್ತೆ. ಚುನಾವಣೆ ಮುಗಿದ ಮೇಲೆ 13 ಗಂಟೆ ತೋರಿಸುತ್ತೆ. ಎಲ್ಲ ಡೆಬ್ಬಿ ವಾಚ್ ಹಂಚ್ಬಿಡ್ತಾರೆ. ತಗೊಳ್ಳಿ ವಾಚ್.
ಅದು ಒಂದು ಇವರು ಚುನಾವಣೆ ಮುಗಿದ ನಂತರ ಕೆರೆ ಹತ್ರಕ್ಕೆ ಹೋಗಿ ಕೈ ಹಿಂಗ ಅಂತಂದ್ರೆ ಬೆಳಿಗ್ಗೆ 7 ಗಂಟೆ 12 ಗಂಟೆ ತೋರಿಸ್ತದೆ, 12 ಗಂಟೆ 13 ಗಂಟೆ ತೋರಿಸ್ತದೆ, 13 22 ಗಂಟೆ ತೋರಿಸ್ತದೆ. ಹಣೆ ಬರ ಅಂತ. ಆಮೇಲೆ ಈಗ ನಮಗೆ ಒಂದು ಓಟ್ಗೆ 5,000 ಕೊಟ್ಟರೆ 6 ವರ್ಷದಲ್ಲಿ ಒಂದು ದಿನಕ್ಕೆ 2 ರೂಪಾಯಿ 15 ಪೈಸಾ. ಅದು ಯಾತಕ್ಕಾಗ್ಬೋದು ಅಂತ ಯೋಚನೆ ಮಾಡಿದ್ರೆ, ಒಂದು ಮಸಾಲೆ ದೋಸೆ 120ರಿಂದ 150 ರೂಪಾಯಿ. ಒಳ್ಳೆ ತುಂಬ ತುಪ್ಪದ ದೋಸೆ, ತುಪ್ಪದಲ್ಲಿ ಅದ್ಭುತವಾಗಿ ಮಸಾಲೆ ದೋಸೆ ಮಾಡಿಬಿಟ್ರೆ 120ರಿಂದ 150. ಇವ್ರು ಕೊಡೋದು ಒಂದು ದಿನಕ್ಕೆ 2 ರೂಪಾಯಿ 15 ಪೈಸಾ. ಒಂದು ಮಸಾಲೆ ದೋಸೆಗೆ 120ರಿಂದ 150. ಮತ್ತೆ ಹೌದಲ್ವಾ? ಇದು ಇವ್ರು ಕೊಡೋದು 2 ರೂಪಾಯಿ. 6 ವರ್ಷದ ಲೆಕ್ಕ ಹಾಕಿದ್ರೆ ಆಯ್ತಾ? ಈ 12 ಗಂಟೆ 12 ಗಂಟೆ
9,000 ಸರ್, 5,000 ಅಲ್ಲ, 9,000.
ಇಲ್ಲಿ 5,000 ಅಂತ ಹೇಳೋಣ, ಸ್ವಲ್ಪ ಕಡಿಮೆನೇ ಹಾಕೋಣ, ತಪ್ಪಲ್ಲಿ ಕಡಿಮೆನೇ ಹಾಕೋಣ. ನೋಡಿ ನೋಡಿ, ಇವರು ನೀವು 9 ಕೊಡ್ತಾರೆ ಅಂತ ಹೇಳ್ತಾರೆ, ನಾನಿಲ್ಲ ಅಂತ ಹೇಳ್ತಾರೆ. ಹೌದಾ? ಆಮೇಲೆ ಮಸಾಲೆ ದೋಸೆ ಒಂದು ಕಾಫಿ 75 ರೂಪಾಯಿ. ಒಂದು ಕಾಫಿ ಒಳ್ಳೆ ಘಮ ಘಮ ಅನ್ನೋ ಕಾಫಿ 75 ರೂಪಾಯಿ. 150 75 ಸೇರಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ 225 ಆಯ್ತು. ನಾವು 2 ರೂಪಾಯಿ 15 ಪೈಸೆ. ಬರ್ತೀವಿ ಇದಕ್ಕೇನಾದರೂ ಉತ್ತರ ಕರ್ನಾಟಕದಲ್ಲಿ ಯಾರೋ ಹೇಳಿದ್ರು, ನಾನು ಅವರಿಗೆ ಖಂಡಿತ ಕೈ ಮುಗಿದು ಹೇಳ್ತೀನಿ, ಈ ಒಂದು ದರಿದ್ರ ಕೆಲಸಕ್ಕೆ ಯಾಕಂತೀರ ಯಾರು ಉತ್ತರ ಕರ್ನಾಟಕದಲ್ಲಿ ಅಂತ ಅದ್ಭುತವಾದ ಜನ ಅದು ಇತಿಹಾಸ ಇರ್ತಕ್ಕಂಥದ್ದು. ನಮ್ಮಲ್ಲಿ ಒಂದು ದಿನಕ್ಕೆ ಹೆಣ್ಣು ಮಗಳಿಗೆ 500 ರೂಪಾಯಿ ಕೊಡ್ತೀವಿ ನಾವು ಕೂಲಿ, ಜಮೀನಿನಲ್ಲಿ ಕೆಲಸ ಮಾಡೋದಕ್ಕೆ. ಗಂಡಾಳಿಗೆ 700 ರೂಪಾಯಿ ಕೊಡ್ತೀವಿ. ಹೌದಾ? ಅದರಿಂದ ಉಪಾಧ್ಯಾಯರುಗಳನ್ನ ದುಡ್ಡಲ್ಲಿ ಅಳೆಯಕ್ಕೆ ಹೋಗ್ಬೇಡಿ. ಉಪಾಧ್ಯಾಯರುಗಳನ್ನ ದುಡ್ಡಿನಲ್ಲಿ ಅಳೆಯಕ್ಕೆ ಹೋಗ್ಬೇಡಿ. ಶಿಕ್ಷಕರು ಉಪಾಧ್ಯಾಯರು ಅಂತ ಹೇಳಿದ್ರೆ ರಾಷ್ಟ್ರಪತಿಗಿಂತ ದೊಡ್ಡರು. ರಾಷ್ಟ್ರಪತಿ ಅಭ್ಯರ್ಥಿಗೆ ವಿದ್ಯಾ ಕಲಿಸಿದವರು ಅವರೇ, ಸಾಮಾನ್ಯ ಕಸ ಹೊಡೆಯವರಿಗೆ ವಿದ್ಯಾ ಕಲಿಸಿದವರು ಅವರೇ. ಅಂದ್ರೆ ಸಂವಿಧಾನದಲ್ಲಿ ರಾಷ್ಟ್ರಪತಿ.
ಈಗ ನಾಲ್ಕು ಬಾರಿ ನನ್ನನ್ನ ಈ ಕ್ಷೇತ್ರದಲ್ಲಿ ಮತದಾರ ಶಿಕ್ಷಕ ಬಂಧುಗಳು ಆರಿಸಿದ್ದಾರೆ. ನಾನು ಒಂದು ಚುನಾವಣೆಯಲ್ಲಿ ಕೂಡ ಓಟಿಗಾಗಿ ಅಂತೇಳಿ 1 ರೂಪಾಯಿಯನ್ನ ನಾನು ನಮ್ಮ ಮತದಾರ ಬಂಧುಗಳಿಗೆ ಕೊಟ್ಟಿಲ್ಲ. ಇದ್ರ ಬಗ್ಗೆ ಏನಾದರೂ ಆಧಾರ ಇದ್ರೆ ಯಾರಾದರೂ ಕೂಡ ಹೇಳಿ. ಆದರೆ ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಹಿರಿಯರಾದಂಥ ವಾಟಾಳ್ ನಾಗರಾಜ್ ಅವರು ಹೇಳಿದರು ಕೊನೆಯಲ್ಲಿ, ಈ ಕ್ಷೇತ್ರ ಇದುವರೆಗೂ ಕೂಡ ಕೆಟ್ಟಿರಲಿಲ್ಲ, ಇದುವರೆಗೂ ಕೂಡ ಕೆಟ್ಟಿರಲಿಲ್ಲ. ಈಗ ತಾವೇ ಬಹಿರಂಗವಾಗಿ ನೋಡ್ತಾ ಇದ್ದೀರಿ, ಒಂದು ಪಕ್ಷದ ಅಭ್ಯರ್ಥಿ ಎಷ್ಟು ಹಣ ಹಂಚ್ತಾ ಇದ್ದಾರೆ ನೇರವಾಗಿ ಅಂತಕ್ಕಂಥದ್ದು. ಇದುವರೆಗೂ ಕೂಡ ದಕ್ಷಿಣ ಕ್ಷೇತ್ರ ಮಲಿನ ಆಗಿಲ್ಲ. ಆ ವಿಚಾರದಲ್ಲಿ ನಾನು 1 ರೂಪಾಯಿ ಕೂಡ ಕೊಟ್ಟಿಲ್ಲ. ಅವರ ಸ್ನೇಹ, ವಿಶ್ವಾಸ, ನನ್ನ ಹೋರಾಟವನ್ನ ನಂಬಿ ನನ್ನ ಬಗ್ಗೆ ವಿಶ್ವಾಸ ಇಟ್ಟು ಇಷ್ಟು ಬಾರಿ ನನ್ನನ್ನು ಗೆಲ್ಲಿಸಿದ್ದಾರೆ. ಇವತ್ತು ಪುಟ್ಟಸಿಂಗ್ ಶೆಟ್ಟರು ಒಂದು ಮಾತು ಹೇಳಿದ್ರು, ನಾವೇನೇನ್ ಮಾಡಿದ್ವು ಅನ್ನೋದು ಹೇಳಿಲ್ಲ ಅಂತ. ನಾನು ಏನೇನ್ ಮಾಡಿದ್ದೀನಿ ಅನ್ನೋದನ್ನ ಈ ಕಿರು ಹೊತ್ತಿನಲ್ಲಿ 24 ವರ್ಷದಿಂದ ನಾನು ಹೋರಾಟ ಏನು, ನಮ್ಮ ನಾಯಕತ್ವದಲ್ಲಿ ಏನೇನಾಯ್ತು ಅಂತ ಎಲ್ಲ ತಿಳಿಸಿದ್ದೀನಿ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಏನೂ ಮಾಡಿಲ್ಲ ಅಂತ ಹೇಳಿದ್ರು ಶಿಕ್ಷಕರಿಗೆ. ನೋಡಿ, ಕುಮಾರ್ ನಾಯಕ್ ವರದಿನ ಅನುಷ್ಠಾನಕ್ಕೆ ತಂದವರು, ಎರಡು ಇಂಕ್ರಿಮೆಂಟ್ ಅನ್ನು ಕೊಟ್ಟವರು, ಎಲ್ಲಾ ಶಿಕ್ಷಕರದಕ್ಕೂ ಶ್ರೀಮಾನ್ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಹೇಳಿ ಪ್ರತಿ ವಿದ್ಯಾರ್ಥಿಗೂ ವಿದ್ಯಾಸಿರಿ ಯೋಜನೆ ತೆಗೆದುಕೊಂಡು ಬಂದು ಆ ಮಕ್ಕಳಿಗೆಲ್ಲರಿಗೂ ಕೂಡ ಹಾಸ್ಟೆಲ್ಗೆ ಅವಕಾಶ ಸಿಗದವರಿಗೆ 1,500 ರೂಪಾಯಿ ಸಿಗುವಂಗ್ ಮಾಡಿದಂತವರು ಪ್ರತಿ ತಿಂಗಳು ಸಿದ್ದರಾಮಯ್ಯನವರು. ಮತ್ತು ಆರನೇ ವೇತನ ಆಯೋಗದ ಶಿಫಾರಸನ್ನ ಯಥಾವತ್ತಾಗಿ ಜಾರಿಗೆ ಕೊಟ್ಟದ್ರಿಂದ ಪ್ರತಿಯೊಬ್ಬ ನೌಕರರ ಸಿಬ್ಬಂದಿಯವರ ಸ್ಯಾಲರಿ 20ರಿಂದ 25 ಸಾವಿರ ಹೆಚ್ಚಾಯಿತು. ಆರನೇ ವೇತನ ಸಮಿತಿ ಶಿಫಾರಸನ್ನ ಯಥಾವತ್ತಾಗಿ ಜಾರಿಗೆ ಕೊಟ್ಟಂತವ್ರು ಸಿದ್ದರಾಮಯ್ಯನವರು. ನೌಕರ ಸಂಬಂಧ ಏನು ಮಾಡಲ್ಲ, ನೌಕರಿಗೆ ವಿರೋಧ ಅಂತ ಹೇಳಿದ್ರು. ಮತ್ತು ಅವರ ಹಿಂದಿನ ಅವಧಿನಲ್ಲಿ ಪ್ರಾಥಮಿಕ ಪ್ರೌಢ ಶಿಕ್ಷಣಕ್ಕೆ 15,000 ಶಿಕ್ಷಕರನ್ನು ನೇಮಕ ಮಾಡಿದ್ರು. ಪದವಿ ಪೂರ್ವ ಕಾಲೇಜಿಗೆ 2,000 ಉಪನ್ಯಾಸಕರ ನೇಮಕ ಮಾಡಿದ್ರು. ವಿಶ್ವವಿದ್ಯಾನಿಲಯಗಳಿಗೆ 800 ಅಧ್ಯಾಪಕರ ಹುದ್ದೆಗೆ ನೇಮಕಾತಿಗೆ ಅನುಮತಿ ಕೊಟ್ಟರು ಹಿಂದಿನ ಅವಧಿನಲ್ಲಿ. ಇವತ್ತು ಎರಡನೇ ಅವಧಿ ಮುಖ್ಯಮಂತ್ರಿಗಳಾದ ಕೂಡಲೇ ಇವತ್ತು ಮೈಸೂರಿನಲ್ಲಿರ್ತಕ್ಕಂಥ ಹೆಸರಾಂತ ಮಹಾರಾಣಿ ಕಾಲೇಜು 11,000 ವಿದ್ಯಾರ್ಥಿನಿಯರು ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಹೋಗ್ತಾರೆ. ಇವತ್ತು ಕಾಮರ್ಸ್ ಕಾಲೇಜನ್ನ ಹಿಂದೆ ಮುಖ್ಯಮಂತ್ರಿಗಳಿದ್ದಾಗ 98 ಕೋಟಿ ಕೊಟ್ಟು ಕಾಮರ್ಸ್ ಕಾಲೇಜನ್ನ ಪಡುವಾರಹಳ್ಳಿ ಹತ್ರ ಕಟ್ಟಿಸಿದ್ರು. ಇವತ್ತು
ಹೆಸರು ಬಾರ ಸರ್, ಒಂದ್ ನಿಮಿಷ,
ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ನೀವು ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ಪ್ರತಿನಿಧಿಸಬೇಕು ನೀವು.
ಒಂದ್ ನಿಮಿಷ ಅವಕಾಶ ಕೊಡಿ. ಇವತ್ತು ಖಾಸಗಿ ಶಾಲಾ ಕಾಲೇಜುಗಳು ರಾಜ್ಯದಲ್ಲಿದ್ದಾವೆ, ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳು ರಾಜ್ಯದಲ್ಲಿದ್ದಾವೆ. ತಾವು ಹೇಳ್ದಾಗೆ ಇವತ್ತು ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾವೆ. ಇವತ್ತು ಅವರು ಮಾನ್ಯತಾ ನವೀಕರಣ ಮಾಡಬೇಕಾದ್ರೆ ಅಧಿಕಾರಿಗಳು ಕಟ್ಟುನಿಟ್ಟಿನ ನಿಯಮಗಳನ್ನ ಹಾಕಿದ್ದಾರೆ. ಒಂದು ವರ್ಷಕ್ಕೊಂದು ಮಾನ್ಯತೆ ಕೊಡ್ತಾರೆ, 5 ವರ್ಷಕ್ಕೊಂದು ಕೊಡಬೇಕು. ಇವ್ರು ಇಷ್ಟು ವರ್ಷ ಇದ್ದಾರೆ. ಇವತ್ತು ನಾನು ಕೂಡ ಇವ್ರನ್ನ ಕೇಳ್ಕೊಂಡಿದ್ದೀನಿ, ಮಾನ್ಯತೆ ನವೀಕರಣವನ್ನು ಸರಳೀಕರಣ ಮಾಡಿ, ಆ ನಿಯಮಗಳನ್ನ ಸರಳೀಕರಣ ಮಾಡಿ. ಇವತ್ತಿಗೂ ಮಾಡಿಲ್ಲ. ಇವತ್ತಿಗೂ ಕೂಡ ಇವತ್ತು ಲಂಚ ಅನ್ನೋದು ಲಂಚ ಲಂಚ ಲಂಚ. ಇವತ್ತು ಮೇಲ್ಗಡೆಯಿಂದ ಸೆಕ್ರೆಟರಿಯಿಂದ ಹಿಡಿದು BEO ಗಂಟಲು ಲಂಚ ನಡೀತಾ ಇದೆ ಮಾನ್ಯತಾ ನವೀಕರಣದ ಬಗ್ಗೆ. ಗುಣಾತ್ಮಕ ಶಿಕ್ಷಣದ ಬಗ್ಗೆ, ಮೌಲ್ಯಾಧಾರಿತ ಶಿಕ್ಷಣದ ಬಗ್ಗೆ ಇವತ್ತು ಏನು SCP ಹೊರಡಿಸಿದ್ದಾರೆ, ಅದ್ರ ಬಗ್ಗೆ ನಾವು ಅಮೂಲಾಗ್ರವಾಗಿ ಚರ್ಚೆ ಮಾಡಬೇಕು, ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಡಬೇಕು.
ಸರ್, ಮರಿತಿಬ್ಬೇಗೌಡ್ರೆ ಸರ್, ಈಗ ರಾಷ್ಟ್ರದಲ್ಲಿ ಗಮನ ಸೆಳೆದಿದೆ ಸರ್. ಕೊನೆ ಕ್ವಶನ್ ಸರ್, ಪೆನ್ ಡ್ರೈವ್ ವಿಚಾರ. ಯಾಕಂದ್ರೆ ಸಾಕಷ್ಟು ಶಿಕ್ಷಕಿಯರು ಇಲ್ಲಿ ಇದ್ದಾರೆ. ಈ ಒಂದು ಪೆನ್ ಡ್ರೈವ್ ಪ್ರಕರಣದಿಂದ JDS ಹಿನ್ನಡೆ ಆಗುತ್ತಾ ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಮುನ್ನಡೆ ಆಗುತ್ತಾ ಅಥವಾ ಮಹಿಳಾ ಶಿಕ್ಷಕರು ಅವೇರ್ ಆಗ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗಿದೆಯಾ ಅಂತೇಳಿ ಸರ್?
ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳು KC ಪುರುಷಿಷ್ಯರು ಬಹಳ ಹೇಳ್ತಾ ಇದ್ದಾರೆ ನನ್ನ ಚಟುವಟಿಕೆಗಳ ಬಗ್ಗೆ, ಕಾಂಗ್ರೆಸ್ಸು ಸಿದ್ದರಾಮಯ್ಯನವರ ಆಡಳಿತದ ಬಗ್ಗೆ. ನೀವು ಅವಕಾಶ ಕೊಟ್ಟರೆ 3 ತಾಸು ನಾನು ಏನೇನ್ ಮಾಡಿದ್ದೀನಿ, ಸಿದ್ದರಾಮಯ್ಯನವರು ಏನೇನ್ ಮಾಡಿದ್ದಾರೆ ಅನ್ನೋದನ್ನ ಈ ವೇದಿಕೆಯಲ್ಲೇ ನಿರ್ಗಳವಾಗಿ ಮಾತಾಡ್ತೀನಿ. ಯಾವುದೇ ಮಾಹಿತಿ ಇಲ್ಲದೆ ನಾನು ಮಾತಾಡ್ತೀನಿ. ಇದೆಲ್ಲ ಬಿಡಿ, ಇದೆಲ್ಲ ದಯವಿಟ್ಟು. ಮತ್ತೊಂದು ವಿಚಾರ ತಾವೇನು ಹೇಳಿದ್ರಿ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ, ಈಗಾಗಲೇ ಅದು ವಿಚಾರಣೆಯ ಬಹು ಹಂತಗಳಲ್ಲಿದೆ ಮತ್ತು ನ್ಯಾಯಾಲಯಗಳಲ್ಲಿದೆ. ಆ ವಿಚಾರದ ಬಗ್ಗೆ ನಾನು ಈ ದಿನ ಏನನ್ನೂ ಕೂಡ ಹೇಳಲಿಕ್ಕೆ ಬಯಸೋದಿಲ್ಲ. ಆದರೆ ಆ ಪೆನ್ಡ್ರೈವ್ ಪ್ರಕರಣ ಈಗ ಕಾನೂನಿನ ಚೌಕಟ್ಟಿನಲ್ಲಿ ಇರೋದ್ರಿಂದ ನಾನು ಆ ತಪ್ಪು ಮಾಡಿರ್ತಕ್ಕಂಥವ್ರಿಗೆ ಆ ಪ್ರಕರಣದಲ್ಲಿ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಅಲ್ಲಿ ಯಾರಾದರೂ ಸಂತ್ರಸ್ತರು ಇದ್ರೆ, ದೂರುದಾರರು ಇದ್ರೆ ಅವರಿಗೆ ಸಾಮಾಜಿಕ ನ್ಯಾಯ ದೊರಕಬೇಕು, ಅದನ್ನ ಘನ ಸರ್ಕಾರ ಮಾಡಬೇಕು ಮತ್ತು ನ್ಯಾಯಾಲಯಗಳು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಇದ್ರ ಬಗ್ಗೆ ಬೇರೆ ಯಾವುದೇ ಚರ್ಚೆಗೂ ಕೂಡ ನಾನು ಏನನ್ನು ಕೂಡ ಪ್ರತಿಕ್ರಿಯಿಸೋದಿಲ್ಲ. ದಯವಿಟ್ಟು.
ಸರ್, ನನ್ನ ಒಪಿನಿಯನ್ ಹೇಳ್ಬಿಡ್ತೀನಿ, ಆಮೇಲೆ ದಯವಿಟ್ಟು ಪ್ರಶ್ನೆ ಕೇಳಿ ಪ್ಲೀಸ್ ಪ್ಲೀಸ್ ಸರ್. ಈಗ ಇಷ್ಟೊತ್ತು ಮೂರು ಜನ ಹಿರಿಯರು ಮಾತಾಡಿದ್ದಾರೆ, ಒಂದ್ ನಿಮಿಷ ಪ್ಲೀಸ್, ನಮಗೂ ಅವಕಾಶ ಕೊಡಿ ಸರ್. ನಾವು ಅಭ್ಯರ್ಥಿಗಳಿದ್ದೀವಿ, ದಯವಿಟ್ಟು ಅವಕಾಶ ಕೊಡಿ. ನೀವು ಪತ್ರಿಕಾ ಬಂಧುಗಳು ಒಬ್ಬರಿಗೆ ಒಂದು ಈ ತರ ಪಕ್ಷಪಾತ ಮಾಡಬಾರ್ದು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ ಪ್ಲೀಸ್.
ಪೂರ್ತಿ ಕೇಳಿ, ಪಕ್ಷಪಾತ ಪದನ ಬಳಸಬೇಡಿ.
ಹೇಳಿ. ಹಾ,
ಯಾಕೆ ಗೊತ್ತೇ? ಈಗ ನಡೀತಾ ಇರೋ ಪ್ರಶ್ನೆ ಮಾತಾಡ್ಲಿಕ್ಕೆ ಎಲ್ರಿಗೂ ಸಮಾನವಾದಂತ ಅವಕಾಶ ಸಿಕ್ಕಿತ್ತು.
ಎಸ್ ಸರ್.
ಈಗ ಯಾರ್ಯಾರು ಯಾವ್ಯಾವ ಪ್ರಶ್ನೆ ಅಂತ ನೀವು ಕೇಳ್ಬೋದಾದ್ರೆ ಪಕ್ಷಪಾತದ ಪ್ರಶ್ನೆ ಎಲ್ಲಿಂದ ಬರ್ತದೆ?
ಅಲ್ಲ, ನನಗೆ ಅವಕಾಶನೇ ಸಿಕ್ಕಿಲ್ಲಲ್ಲ, ನನಗೆ ಅವಕಾಶನೇ ಸಿಕ್ಕಿಲ್ಲಲ್ಲ.
ಅಲ್ಲ, ನೀವು ಸ್ಟಾರ್ಟಿಂಗ್ ಅವಕಾಶ ಕೊಟ್ಟಿದ್ದಲ್ಲ ಸರ್. ಸರ್, ಸ್ಟಾರ್ಟಿಂಗ್ ನಿಮ್ಗೆ ಅವಕಾಶ ಕೊಟ್ಟಿದ್ದಲ್ಲ.
ದಯವಿಟ್ಟು ಈಗ ಅವರು ಸಿಟ್ಟಿಂಗ್ MLC ಇದ್ದಾರೆ, 2-8 ಪ್ರಶ್ನೆ ನಿಜಕ್ಕೂ ಇದೆ, ಇಲ್ಲ ಅಂತಿಲ್ಲ.
ಅಲ್ಲ ಅಲ್ಲ ಸರ್, ರೀ ಮಹೇಶ್ ಅವರೇ,
ನೀವು ಪಕ್ಷಪಾತ ಅನ್ನೋದನ್ನ.
ಹೌದಾ?
ವಾಪಸ್ ತಗೋಬೇಕು.
ನನಗೆ ಸಮಯ ಸಿಕ್ಕಿಲ್ಲ ಸರ್.
ಅದು ಅಲ್ಲ, ಅದಲ್ಲ ಕ್ವಶನ್ ಕೇಳೋದಿಲ್ಲಿ.
ಇಷ್ಟೊತ್ತು ಮಾತಾಡ್ಬಿಡ್ತೀನಿ.